ಈ ನೆಲದೊಳಗ ಒಂದು ವೀರ ಚರಿತ್ರೆ ಅಡಿಗೆದ. ಇದಕ್ಕೊಂದು ದೊಡ್ಡ ಇತಿಹಾಸನೂ ಅದ. ಗತಕಾಲದಲ್ಲಿ ಅಜರಾಮರವಾಗಿ ಬೆಳಗ್ಯಾದ ಅಂತ ವೀರ ಭೂಮಿ ಇದು. ಶಾಸ್ತ್ರಿ ಹೇಳಿದ ಭವಿಷ್ಯ ನಿಜವಾಯ್ತು. ಅವರ ಪಂಚಾಂಗ ಸುಳ್ಳಾಗಲಿಲ್ಲ. ಅವರ ಅಲ್ಪಾಯುಷ್ಯ ನಿಜವಾಯ್ತು. ಅವರು ಹೇಳಿದಂತೆ ಆಯಿತು.
ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ, ಎಲ್ಲಾರು ಕೇಳಿ, ಕಿವಿ ಕೊಟ್ಟು ಕೇಳಿ. ರಣರಂಗದಿಂದ ಓಡಿ ಹೋದ ನಾಯಕರು ಬ್ರಿಟಿಷರು ವಶ ಮಾಡಿಕೊಂಡಿದ್ದಾರಂತೆ. ವೆಂಕಟಪ್ಪ ನಾಯಕರು ಗುಂಡಾರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರಂತೆ.
ಏ, ಏನ್ ಹೇಳಕತ್ತೀರಿ? ಸುಳ್ಳು ಸುಳ್ಳು ಸುದ್ದಿ ಅಭಿಷಾರ. ನಮ್ಮ ನಾಯಕರು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಸುಳ್ಳು. ಕೊಲೆ ಕೊಲೆ ಮಾಡ್ಯಾರ. ಬ್ರಿಟಿಷರು ನಮ್ಮ ನಾಯಕರನ್ನ ಸಂಚು ಮಾಡಿ ಗುಂಡಿಟ್ಟು ಕೊಂದಾರ. ನಮ್ಮ ನಾಯಕರು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಕೊಲೆ ಕೊಲೆ ಮಾಡ್ಯಾರ.
ಆಳಿ ಎಳಿಯದ ಮಹಾವೀರರ ಕಥೆಯ ಕೇಳಿರಣ್ಣ, ನೀವು ಕಥೆಯ ಕೇಳಿರಣ್ಣ. ಆಳಿ ಅರಿಯದ ಮಹಾವೀರರ ಕಥೆಯ ಕೇಳಿರಣ್ಣ, ನೀವು ಕಥೆಯ ಕೇಳಿರಣ್ಣ. ವೀರಧೀರರ ಶೂರಪುರ, ಸಗರ ನಾಡಿನ ಸುರಪುರ. ವೀರಧೀರರ ಶೂರಪುರ, ಸಗರ ನಾಡಿನ ಸುರಪುರ. ಬೆದರಿ ಚದರಿತು ಬ್ರಿಟಿಷರ ದಂಡು.
ಬೆದರಿ ಚದರಿತು ಬ್ರಿಟಿಷರ ದಂಡು ಬೇಡರ ಕ್ರಾಂತಿಯ ಕಿಡಿಗೆ, ಬೇಡರ ಕ್ರಾಂತಿಯ ಕಿಡಿಗೆ. ಆಳಿ ಎಳಿಯದ ಮಹಾಶೂರರ ಕಥೆಯ ಕೇಳಿರಣ್ಣ, ನೀವು ಕಥೆಯ ಕೇಳಿರಣ್ಣ, ನೀವು ಕಥೆಯ ಕೇಳಿರಣ್ಣ. ರುಂಡ ಮುಂಡವನು ಚೆಂಡಾಡಿ ಮೆರೆಸಿದ ಮಹಾನ್ ವೀರರು, ರುಂಡ ಮುಂಡವನು ಚೆಂಡಾಡಿ ಮೆರೆಸಿದ ಮಹಾನ್ ವೀರರು. ಮೊಘಲ ನಿಜಾಮ ಶಾಹಿ ಫ್ರೆಂಚರ, ಮೊಘಲ ನಿಜಾಮ ಶಾಹಿ ಫ್ರೆಂಚರ, ಬ್ರಿಟಿಷರ ಬೇಟೆಗಾರರು, ಬ್ರಿಟಿಷರ ಬೇಟೆಗಾರರು. ಆಳಿ ಎಳೆಯದ ಮಹಾಶೂರರ ಕಥೆಯ ಕೇಳಿರಣ್ಣ, ನೀವು ಕಥೆಯ ಕೇಳಿರಣ್ಣ, ನೀವು ಕಥೆಯ ಕೇಳಿರಣ್ಣ.
ಶೂರಪುರ ನಮ್ಮ ಸುರಪುರ, ಶೂರಪುರ ನಮ್ಮ ಸುರಪುರ.
ಈ ನಾಡು ವೀರ ಧೀರ ಶೂರರ ನಾಡು, ಶೂರರಿದ ಸಂಸ್ಥಾನ ಈ ಸುರಪುರ.
ಶತ್ರುಗಳು ನಮ್ಮ ರಾಜ್ಯದ ಕಡೆ ತಲೆಟ್ಟು ಮಲಗಕ್ಕಂತಿದ್ರು. ಅಂತ ಪರಾಕ್ರಮಗಳ ನಾಡು ನಮ್ಮದು.
ಅಷ್ಟೇ ಅಲ್ಲ, ಮೊಘಲರು, ನಿಜಾಮ್ರು, ಸುಲ್ತಾನ್ರು, ಹೈದರಾಲಿ, ಟಿಪ್ಪು, ಔರಂಗಜೇಬು, ಫ್ರೆಂಚ್, ಬ್ರಿಟಿಷರು ಸುರ್ಪುರ್ ಸಂಸ್ಥಾನದ ಹೆಸರು ಕೇಳಿದ್ರೆ ಸಾಕು ಬೆದರ್ತಿದ್ದಾರೆ.
ಬಿಜಾಪುರ ಸುಲ್ತಾನನ ಆಶ್ರಮದಲ್ಲಿ ಮದವೇರಿದ ಆನೆಯನ್ನು ಬರೇ ಕೈಲಿಂದ ಗೊದ್ದೆ ಕೆಳಗೆ ಬೀಳಿಸಿದ ವಂಶ ಇದು.
ತಿರುಪತಿ ತಿಮ್ಮಪ್ಪಗ ಮೊದಲೇ ಪೂಜೆ ಸುರಪುರ ಸಂಸ್ಥಾನದ ಹೆಸರಿನಾಗ ಆಗ್ತದ.
ಯಾಕಂದ್ರ ತಿರುಪತಿ ಮ್ಯಾಗ ರಾಜ ದಾಳಿ ಮಾಡಿದಾಗ ಅದನ್ನು ಉಳಿಸಿದ್ದು ನಮ್ಮ ರಾಜರು.
ಬ್ರಿಟಿಷರ ವಿರುದ್ಧ ಕಿತ್ತೂರು ಚೆನ್ನಮ್ಮನ ಹೋರಾಟಕ್ಕ ಸಂಗೊಳ್ಳಿ ರಾಯಣ್ಣ ಸಹಾಯ ಕೇಳಿದಾಗ 300 ಸೈನಿಕರು ಶಸ್ತ್ರಾಸ್ತ್ರ ಕೊಟ್ಟವರು ನಮ್ಮ ರಾಜರು.
ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಸಂಸ್ಥಾನಕ್ಕ ಆಶ್ರಯದ ಸಂಸ್ಥಾನ ರೀ ನಮ್ ಸುರ್ಪುರು.
ಇಂಥ ವಂಶದಾಗ ಹುಟ್ಟಿದ ಮತ್ತೊಂದು ಸಿಂಹದ ಮರಿ ನಮ್ಮ ನಾಯಕ Nalvadi Venkatappa nayaka.
ತಂದೆ ತೀರಿದ ಕೇವಲ 7 ವರ್ಷಗಳಾಗಿತ್ತು ಗೊತ್ತಾ?
ರಾಜ್ಯಮಾತೆ ಈಶ್ವರಮ್ಮ ಮಗನನ್ನು ಪಟ್ಟಕ್ಕೆ ಏರಿಸಿ ಸಿಂಹದಂತ ರಾಜ್ಯಭಾರ ಮಾಡಿದ್ರು.
ಇದನ್ನು ತಿಳಿದ ಬ್ರಿಟಿಷರು ನೆರೆ ಹೊರೆಯವರಿಂದ ರಾಜ್ಯ ರಕ್ಷಣೆ ಮತ್ತು ರಾಜನಿಗೆ ನೋಡಿಕೊಳ್ಳಕಂತ ಮೆಡೋಸ್ ಟೇಲರ್ ಅನ್ನು ಬ್ರಿಟಿಷ್ ಅಧಿಕಾರಿಗಳು ಕಳಿಸಿದ್ರು.
ಟೇಲರ್ ಸಾಹೇಬ್ ಒಳ್ಳೆಯ ಇದ್ದ, ವಿದ್ಯಾಭ್ಯಾಸ, ಯುದ್ಧ ಕಲೆ ಎಲ್ಲವೂ ಹೇಳಿಕೊಟ್ಟ. ಇಂಗ್ಲಿಷ್ನಲ್ಲೂ ನಮ್ಮ ನಾಯಕ ಮಾತಾಡ್ತಾರೆ.
ನೋಡ್ರ, ನಮ್ ರಾಜು ವೀರ ಧೀರ ಶೂರ ಪರಾಕ್ರಮಿ ನಮ್ಮ ನಾಲ್ವಡಿ ವೆಂಕಟಪ್ಪ ನಾಯಕರು.
ಈ ಬ್ರಿಟಿಷರು ನಮ್ಮ ಹಿಂದೂಸ್ತಾನ ಆಳಕತ್ತಾರ. ನಮ್ಮ ನಾಡು ನಮ್ಮ ದೇಶ ಆಳಕಿಯವರು ಯಾರು?
ಅಂತ ನಮ್ಮ ರಾಜ ನಾಲ್ವಾಡಿ ವೆಂಕಟಪ್ಪ ನಾಯಕರು ಇಷ್ಟ ಚಿಕ್ಕ ವಯಸ್ಸಿನಿಂದಲೂ ಸ್ವಾತಂತ್ರ್ಯ ಸಮರ ಮಾಡಕತ್ಯಾರ. ಸೈನ್ಯ ಶಸ್ತ್ರಾಸ್ತ್ರಗಳನ್ನು ಸಜ್ಜು ಮಾಡಕತ್ಯಾರ.
ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ರಾಜರು, ಸಾಮಂತರು, ದೇಶಮುಖರು, ಜಮೀನ್ದಾರರು, ನಾಯಕರೆಲ್ಲ ಒಂದು ಮಾಡಿ
ಆ ಆಂಗ್ಲರನ್ನು ಇಡೀ ಭಾರತ ದೇಶದಿಂದ ಓಡಿಸ್ಬೇಕಂತಾರ.
ಅಂತ ಮುಂದಾಲೋಚನೆ ದೇಶ ಪ್ರೇಮಿ ಪರಾಕ್ರಮಿ ಶೂರನಕ ನಮ್ಮ ಮಹಾರಾಜ.
ಏ ರಾಜ್ರಿವತ್ತು ಎಲ್ಲ ಪಡೆಗಳ ಅರಬ್ ರೋಹಿಲ ವೀರರನ್ನ ಅರಮನೆಗೆ ಬರಕೇಳಾರ. ನಡಿಲೆ ಓಮ್ರಿ.
ರಾಜ ಗೋಸಲ ವಂಶಜ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕರಿಗೆ ಸುರಪುರಾಧೀಶ್ವರ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕರಿಗೆ ಗಂಡು ಗಂಡ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕರಿಗೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ನನ್ನ ಸುರಪುರದ ಶೂರರೇ, ಈ ನಾಡಿನ ಪ್ರೀತಿಯ ಮಕ್ಕಳೇ, ನಿಷ್ಠಾವಂತ ಪ್ರಜೆಗಳೇ, ನಿಮ್ಮನ್ನೆಲ್ಲ ಕರೆಸಿರುವ ಉದ್ದೇಶ ಇಷ್ಟೇ. ಈ ದೇಶಕ್ಕಾಗಿ ಹೋರಾಟ ಮಾಡಬೇಕಾಗಿದೆ. ಸ್ವತಂತ್ರಕ್ಕಾಗಿ ಹುಲಿಯಂಗ ಹೋರಾಟ ನಡೆಸಿರುವ ನಾನಾ ಸಾಹೇಬರು ಮತ್ತು ಬಹಳ ಮಂದಿ ಸ್ವತಂತ್ರ ಹೋರಾಟಗಾರರಿಂದ ನಮ್ಗ ಪತ್ರ ಬಂದದ. ನಮ್ಮ ಸುತ್ತಮುತ್ತಲಿನ ಸಂಸ್ಥಾನಿಕರು, ದೇಶಮುಖರು, ಜಮೀನ್ದಾರರು ಈ ದೇಶದ ಸ್ವತಂತ್ರ ಸಲುವಾಗಿ ಹೋರಾಟ ಮಾಡಬೇಕಾಗಿದೆ. ಇದು ನಮ್ಮ ಆದ್ಯ ಕರ್ತವ್ಯವಾಗಿದೆ.
ಪ್ರಭು, ಬ್ರಿಟಿಷರನ್ನ ಎದುರಿಕೊಂಡು ಯಾವ ಸಂಸ್ಥಾನ ಉಳಿದಿಲ್ರಿ, ಸುಮ್ಮನಿರೋದು ಒಳ್ಳೇದ್ರಿ.
ಹೌದು ಪ್ರಭು, ಯಾವುದಕ್ಕೂ ಒಂದು ಸಲ ಯೋಚನೆ ಮಾಡ್ಬೇಕಂದು ಹಾಗೆ ನಿರ್ಧಾರ ತಗೋಬೇಡ್ರಿ.
ನಮ್ಮ ನಾಡು ವೀರಶೂರರ ನಾಡು. ನಮ್ಮ ನಾಡಿನ ಇತಿಹಾಸ ಸಾಹಸ ನೋಡಿನಿ ನಾನಾ ಸಾಹೇಬ್ರಂಗ ಪತ್ರ ಬರೆದಿದ್ದು. ಇಂಥ ವೀರಶೂರರ ನಾಡಿನಲ್ಲಿ ಏಡಿತರ ಮಾತಾಡೋದು ಸರಿಯಲ್ಲ.
ಆದ್ರೂ ಒಂದು ಬಾರಿ ಯೋಚನೆ ಮಾಡ್ರಿ.
ಹೌದ್ರಿ, ಅವರ ಸೈನ್ಯ ಶಸ್ತ್ರಾಸ್ತ್ರ ಬಾಳ ಅದ. ನಾವು ಅವ್ರ ಮುಂದೆ ಯಾವ್ದಕ್ಕೂ ಸರಿಸಮಾನಾಗಲ್ರಿ.
ಅಲ್ಲ, ನಾವೇನು ಕೈಲಾಗದ್ರು ಇದೀವೇನೋ? ನಮ್ಮ ನಾಡು ವೀರಶೂರರ ನಾಡು, ನಮ್ಮ ನಾಡು ವೀರಶೂರರ ನಾಡು. ಅಂತ ನರಿ ಬುದ್ಧಿ ಮಂದಿಗೆ ಅಂಜಿಲ್ಲ, ಅಂಜೋದಿಲ್ಲ. ಅಂತ ಸಮಯ ಬಂದ್ರ ನಮ್ಮ ಹೆಣ್ಮಕ್ಳು ಕಚ್ಚಿ ಹಾಕೊಂಡು ಕತ್ತಿ ಹಿಡಿದು ಶತ್ರುಗಳು ಬ್ಯಾಟಿ ಆಡ್ತಾರ.
ಈ ನೆಲ ಜಲ ನಮ್ಮದೈತೆ, ಏನಾಗುತ್ತೆ ಆಗ್ಲೇ ಒಂದು ಕೈ ನೋಡ್ಬಿಡಮ್ರಿ.
ನಮ್ಮ ನಾಡು ವೀರಶೂರರ ನಾಡು, ನಮ್ಮ ನಾಡು ವೀರಶೂರರ ನಾಡು, ನಮ್ಮ ನಾಡಿನ ಇತಿಹಾಸ ಸಾಹಸ ನೋಡಿ ನಾನಾ ಸಾಹೇಬ್ರಂಗ ಪತ್ರ ಬರೆದಿದ್ದು.
ಪ್ರಭು, ಹೇಳಿದಂಗ ರೋಹಿಲ್ ಅರಬ್ ಸೈನ್ಯ ಬಂದು ಸೇರಿದಾರೆ.
ಅರಬ್ ಮತ್ತು ರೋಹಿಲ್ ಸೇನೆಯು ನಮ್ಮ ಸೇನೆಯನ್ನು ಸೇರಿಕೊಂಡಿದೆ. ಅವರಿಗೂ ಮತ್ತು ನಮ್ಮವರಿಗೂ ಯುದ್ಧ ತರಬೇತಿ ನಡೆಯಲಿ. ಸದಾ ನಾವು ಸ್ವತಂತ್ರ ಸಮರಕ್ಕ ಸಿದ್ಧರಿರೋಣ.
ಪ್ರಭು, ಅವರು ಬಂದ ದಿನದಿಂದಲೇ ತರಬೇತಿ ಶುರು ಆಗ್ಯದ್ರಿ. ನಮ್ಮವರಂತೂ ಯಾವಾಗಲೂ ಕಾದಾಟಕ್ಕಾಗಿ ಸಿದ್ಧರೇ ನಿಂತಿರ್ತಾರೆ.
ಪ್ರಭು ಪ್ರಭು, ಅನಾಹುತ ಐತ್ರಿ.
ಏಯ್, ಏನಾಯ್ತು ಹೇಳು?
ಬೆಳಗಾವಿಗೆ ಹೊರಟಿದ್ದ ಮಾನಸಿಂಗನ ಬ್ರಿಟಿಷರ್ ಹಿಡ್ದಾರಂತ್ರಿ. ಅವನಿಗೆ ಎಷ್ಟು ಕೇಳಿದ್ರ ಅವ ಏನು ಹೇಳಿಲ್ಲ ಅಂತ್ರಿ. ಆದ್ರೆ ತೋಪಿನ ಬಾಯಿ ಕಟ್ಟಿ ಉಡಾಯಿಸಿದ್ರಂತ್ರಿ.
ಓ, ಇದೇನಾಯ್ತು? ಎಂತ ವೀರನಾಥ, ಎಷ್ಟೇ ಚಿತ್ರಹಿಂಸೆ ಕೊಟ್ಟರೂ ಏನನ್ನು ಹೇಳದೆ ವೀರಮರಣ ಹೊಂದಿದನಲ್ಲ, ಆತನ ಆತ್ಮಕ್ಕೆ ಗೋಪಾಲಸ್ವಾಮಿ ಶಾಂತಿಯನ್ನು ನೀಡಲಿ.
ಪ್ರಭು, ಬ್ರಿಟಿಷರಿಗೆ ನಿಮ್ಮ ಮೇಲೆ ಅನುಮಾನ ಬಂದದ್ರಿ.
ಸುತ್ತಮುತ್ತಲಿನ ಬ್ರಿಟಿಷ್ ಹಾಕಿರೋ ಕ್ಯಾಂಪ್ ಬಂದಿದೆ ರೀ.
ನೀವ್ಯಾರು ಅಂಜಬೇಡ್ರಿ. ನರಿ ಬುದ್ಧಿ ಬ್ರಿಟಿಷರಿಗೆ ತೋಳದ ಹೊಡೆತ ಗೊತ್ತಿಲ್ಲ ನೋಡಿ. ನೀವು ಶೂರರನ್ನೋದು ಮರಿಬೇಡ್ರಿ. ಈ ಸಂಸ್ಥಾನ ಮಾತ್ರ ಮುಖ್ಯ ಅಲ್ಲ, ಇಡೀ ಭಾರತ ದೇಶದಿಂದ ಆ ಕೆಂಪು ಮೋತಿ ನರಿಗಳನ್ನು ಒಡೆದೋಡಿಸಬೇಕು. ಅವರಂತೆ ಶಸ್ತ್ರಾಸ್ತ್ರ ಬರಲಿ, ಎಂತ ದಂಡ ಬರಲಿ, ಎದೆ ಕೊಟ್ಟು ಹೋರಾಡ್ರಿ.
ಪ್ರಭು ಪ್ರಭು, ಅನಾಹುತಾತ್ರಿ. ಮದ್ದುಗುಂಡು ಸಂಗ್ರಹಿಸಿ ಜಾಗನ ಬ್ರಿಟಿಷರ್ ವಶ ಮಾಡ್ಕೊಂಡಾರ್ರಿ. ಹಾಗೆ ಅವ್ರು ಈಗ ರಾಜ್ಯದ ಕಡೆನೆ ಬರಕತ್ತಾರ್ರಿ.
ಎಲ್ರು ಕೇಳಿ, ನಮ್ಮ ಪಡೆಗಳನ್ನು ಸಜ್ಜು ಮಾಡಿ ಎಲ್ಲರಿಗೂ ಬ್ರಿಟಿಷ್ ನಾಯಿ ನರಿಗಳನ್ನು ಬೇಟೆಯಾಡಲು ಹೇಳಿ. ಅವರೆಷ್ಟೇ ದಂಡು ಬರಲಿ, ಎಂಥ ಶಸ್ತ್ರಾಸ್ತ್ರ ತಗೊಂಡು ಬರಲಿ, ನಮ್ಮ ದೇಶಭಕ್ತಿಯ ಅಸ್ತ್ರವಾಗಿಟ್ಟುಕೊಂಡು ಅವರನ್ನು ಧೂಳಿಪಟ ಮಾಡಬೇಕು. ಈ ಕೆಚ್ಚೆದೆ ಬಂಟರ ಶೌರ್ಯ ಪರಾಕ್ರಮ ಏನೆಂಬುದು ಆ ಆಂಗ್ಲರಿಗೆ ತೋರಿಸಬೇಕು. ಇಡೀ ಭಾರತ ದೇಶದಿಂದ ಅವರನ್ನು ಒಡೆದೋಡಿಸಬೇಕು, ಒಡೆದೋಡಿಸಬೇಕು. ಅವರೆಂತೆ ದಂಡ ಬರಲಿ, ಎದೆ ಕೊಟ್ಟು ಹೋರಾಡಿ. ನಡೀರಿ. ಜೈ ಗೋಪಾಲ ಸ್ವಾಮಿ, ಹರ ಹರ ಮಹಾದೇವ್.
ಕೆಂಪು ಕೋತಿಗಳು, ಬ್ರಿಟಿಷ್ನ ರಾಕ್ಷಸರು ಬಂದವೋ ಕೆಂಪು ಕೋತಿಗಳು, ಬ್ರಿಟಿಷ್ನ ರಾಕ್ಷಸರು, ಬ್ರಿಟಿಷ್ನ ರಾಕ್ಷಸರು
ಏ ಗಪ್ಪ್ರೇ.
ಬಂದವೋ ಕೆಂಪು ಕೋತಿಗಳು, ಬ್ರಿಟಿಷ್ನ ರಾಕ್ಷಸರು, ಬ್ರಿಟಿಷ್ನ ರಾಕ್ಷಸರು ಬಂದವೋ ಕೆಂಪು ಕೋತಿಗಳು.
Cover cover.
ಎಲ್ಲರೂ ಕೇಳಿ, ನಾವು 1,00,000 ಜನ ಶಸ್ತ್ರಾಸ್ತ್ರ ಸಿದ್ಧತವಾಗಿ ಹೊರಟಿದ್ದೇವೆ. ಆ ಸುರಪುರದ ಜನರಿಗೆ ಏನು ಮಾಡಲು ಸಾಧ್ಯವಿಲ್ಲ. ಅವರನ್ನು ಹೊಡೆದು ಹಾಕಿ ಇನ್ನು ಈ ಸುರಪುರ ನಮ್ಮದು.
Yes sir.
ಅವರ ಮದ್ದು ಗುಂಡುಗಳು ನಮ್ಮ ಕೈ ವಶದಲ್ಲಿದೆ ಸರ್.
ಅವರು ಬಹಳ ಡೇಂಜರ್ ಸರ್.
ಅವ್ರನ್ನ ನಂಬಕ್ಕಾಗಲ್ಲ ಸರ್.
ಅವ್ರು ಹಿರಿಯರ ಕಂಡ್ರೆ ಆಯ್ತು ಅಂತ ದೊಡ್ಡ ದೊಡ್ಡ ಸಾಮ್ರಾಟರು ಎದುರ್ತಿದ್ರು ಸರ್.
ಇದೆ
Yes sir. Yes sir.
ಅಲ್ಲಿ ನೋಡು, ಅವರು ಬರ್ತಾ ಇದ್ದಾರೆ.
ನುಗ್ಗಿದರಿಗ್ಗಿಲ ನಾಡಿಗಾಗಿ ಶೂರರು, ಸುರಪುರದ ವೀರರು. ನುಗ್ಗಿದರಿಗ್ಗಿಲ ನಾಡಿಗಾಗಿ ಶೂರರು, ಸುರಪುರದ ವೀರರು.
ಏ ಬ್ರಿಟಿಷ್ ನಾಯಿಗಳೇ, ಬಂದ ದಾರಿಯನ್ನು ಹಿಡಿದು ಹಿಂದಿರುಗಿ, ಇಲ್ಲದಿದ್ದರೆ ನಮ್ಮ ಕೈಯಲ್ಲಿ ಬಲಿಯಾಗುವಿರಿ. ನಾವು ದೇಶಭಕ್ತರು. ಈ ನಾಡಿಗಾಗಿ, ಈ ಜನರಿಗಾಗಿ ಏನು ಮಾಡಲು, ಯಾರನ್ನು ಎದುರಾಕೊಳ್ಳಲು ಸೈಯನ ಮಂದಿ. ನಮ್ಮ ಕತ್ತಿಗೆ ಸಿಕ್ಕು ಬಲಿಯಾಗಬೇಡಿ.
ಏ ಯು, ನಮ್ಮ ಮದ್ದು ಗುಂಡಿನ ಮುಂದೆ ನಿಮ್ಮದು ಏನೂ ನಡೆಯಲ್ಲ. ಫೈರ್!
ನ್ಯೂಬೇರಿಯ ರುಂಡವ ತುಂಡಾಯಿತು ಸುರಪುರದ ಪತ್ತಿಗೆ. ನ್ಯೂಬೇರಿಯ ರುಂಡವ ತುಂಡಾಯಿತು ಸುರಪುರದ ಪತ್ತಿಗೆ. ನಾಯಿಗಳ ಬೇಟೆಯಾಡಿದರು ಸುರಪುರದ ನಾಯಕರು. ನಾಯಿಗಳ ಬೇಟೆ ಆಡಿದರು ಸುರಪುರದ ನಾಯಕರು. ನುಗ್ಗಿದರಿಗ್ಗೆಲೆ ನಾಡಿಗಾಗಿ ಶೂರರು ಸುರಪುರದ ವೀರರು. ನುಗ್ಗಿದರಿಗ್ಗೆಲೆ ವೀರರು ಸುರಪುರದ ವೀರರು.
ಹ್ಯಾಂಗ್ ಬ್ಯಾಟಿ ಆಡಿದ್ವಿ, ನಮ್ ಜೊತೆನೆ ಕಾದಾಟಕ್ ಬರ್ತಾರ ಅಂತ ಮಕ್ಕಳು ಓಡಿ ಹೋದ್ರ ಮಕ್ಕಳು.
ಗಿಡ ಕಡ್ಡಿ ನೋಡ್ದ ನೀವು ಉಳ್ಕೊಳಕ್ಕೆ ಓಡಿ ಹೋಗ್ತಿದ್ರಿ.
ರುಂಡ ಊರಾಗ ಮಣ್ಣಾಯ್ತು, ಮುಂಡ ರಣರಂಗದಾಗ ಮಣ್ಣಾಯ್ತು.
ಜಗತ್ತಿನಾಗ ಇಂಥ ಗಾಳಿ ನಮ್ಮ ನಮ್ಮ ಆಚರಣೆ ನೋಡ.
ಅಲ್ಲ, ಯುದ್ಧ ಆಗಿ ಇಷ್ಟು ದಿನ ಆದ್ರೂ ಏಡಿ ಬ್ರಿಟಿಷರು ಸುಳುವೇ ಇಲ್ಲಲ್ರಿ.
ಓ, ಅಲ್ಲಿ ನೋಡಿ, ಬ್ರಿಟಿಷರ ದಂಡು ಬರ್ತಾ ಇದೆ. ಹೋಗಿ ರಾಜರಿಗೆ ತಿಳಿಸೋಣ ಬನ್ನಿ.
ಕೆಂಪು ಕೋತಿಗಳು, ಕೆಂಪು ಕೋತಿಗಳು, ಬ್ರಿಟಿಷ್ ರಾಕ್ಷಸರು, ಬ್ರಿಟಿಷ್ ರಾಕ್ಷಸರು. ಬಂದವ ಕೆಂಪು ಕೋತಿಗಳು, ಬ್ರಿಟಿಷ್ ಬ್ರಿಟಿಷ್ ಕೆಂಪು ಕೋತಿಗಳು, ಬಂದವ ಕೆಂಪು ಕೋತಿಗಳು, ಸುರಪುರದ ವೀರರು, ನುಗ್ಗಿದರಿಗ್ಗಿನ ನಾಡಿಗಾಗಿ ಶೂರರು, ಸುರಪುರದ ವೀರರು. ಬಂದವ ಕೆಂಪು ಕೋತಿಗಳು, ಬ್ರಿಟಿಷ್ ಬಂದವ ಕೆಂಪು ಕೋತಿಗಳು, ಬ್ರಿಟಿಷ್ ಬ್ರಿಟಿಷ್ ರಾಕ್ಷಸರು.
ಸುರಪುರದ ವೀರರು, ನುಗ್ಗಿದರೆ ಗೆಲೆ ನಾಡಿಗಾಗಿ ಶೂರರು. ಸುರಪುರದ ವೀರರು, ಸುರಪುರದ ಶೂರರು. ಕೆಂಪು ಕೋತಿಗಳು ಬಂದವು, ಕೆಂಪು ಕೋತಿಗಳು, ಬ್ರಿಟಿಷ್ನ ನಾಯಿಗಳು, ಬ್ರಿಟಿಷ್ನ ರಾಕ್ಷಸರು. ಸಂಚುಕೋರ ಭೀಮರಾಯ ಮಾಡಿದ ಹುನ್ನಾರವ, ಸಂಚುಕೋರ ಭೀಮರಾಯ ಮಾಡಿದ ಹುನ್ನಾರವ, ಮಾಡಿದ ಹುನ್ನಾರವ. ಶೂರ ಸೈನಿಕರಿಗೆ ಸುಳ್ಳ ಹೇಳಿದ, ಶೂರ ಸೈನಿಕರಿಗೆ ಸುಳ್ಳ ಹೇಳಿದ, ರಾಜನೇ ಇಲ್ಲ ಯುದ್ಧ ಏಕೆ ಎಂದ.
ರಾಜ ವೆಂಕಟಪ್ಪ ನಾಯಕರು ರಣರಂಗದಿಂದ ಓಡಿ ಹೋಗಿದ್ದಾರೆ. ಎಲ್ಲರೂ ತಪ್ಪಿಸಿಕೊಳ್ಳಿ, ಓಡಿ.
ಇನ್ನು ಈ ರಾಜ್ಯ ನಮ್ಮದು. Take him.
ಸಂಚುಕೋರ ಭೀಮರಾಯ ಮಾಡಿದ ಹುನ್ನಾರವ, ಹುನ್ನಾರವ.
ಈ ವಾಗಣಗೆರೆ ಭೀಮರಾಯನು ಬ್ರಿಟಿಷರ ಜೊತೆ ಸೇರಿ ಬ್ರಿಟಿಷರಿಗೆ ನಮ್ಮ ರಾಜ್ಯದ ಸುಳಿವು ಕೊಟ್ಟನು.
ಅಷ್ಟೇ ಅಲ್ಲ, ನಮ್ಮ ಸೈನಿಕರಿಗೆ ರಣರಂಗದಿಂದ ಓಡಿ ಹೋಗುವಂತೆ ಮಾಡಿದ. ರಾಜ ವೆಂಕಟಪ್ಪ ನಾಯಕರು ಸಲಾರನ ಹತ್ತಿರ ಸೈನ್ಯ ಸಹಾಯಕ್ಕೆ ಹೋಗ್ಯಾರ.
ಈ ಭೀಮರಾಯಿಂದ ನಮ್ಮ ಸಂಸ್ಥಾನ ಸರಿ ಆಗಂಗಾಯ್ತು.
ಸಲಾರ್ ರಾಜರೇ, ನಮ್ಮ ರಾಜ್ಯವನ್ನು ಬ್ರಿಟಿಷರು ಮುತ್ತಿಗೆ ಹಾಕಿದ್ದಾರೆ. ಈ ದೇಶದಿಂದ ಅವರನ್ನು ಹೊಡೆದೋಡಿಸಲು ನಿಮ್ಮ ಸಲಹೆ ಬೇಕಾಗಿತ್ತು.
ನೋಡಿ ವೆಂಕಟಪ್ಪ ನಾಯಕ್ ಅವರೇ, ನೀವು ಏಕೆ ಬ್ರಿಟಿಷರ ವಿರುದ್ಧ ದಂಗೆ ಎದ್ದಿದ್ದೀರಾ? ಸುಮ್ಮನೆ ಅವರು ಹೇಳಿದಾಗೆ ಕೇಳ್ರಲ್ಲ.
ಸಲಾರ್ ರಾಜರೇ, ಸಹಾಯ ಮಾಡುವ ಮನಸ್ಸಿದ್ರ ಸಹಾಯ ಮಾಡಿ, ಇಲ್ಲದಿದ್ದರೆ ನನ್ನ ಕೈಯಲ್ಲಿ ನೀವು ಬಲಿಯಾಗುವಿರಿ. ಹತ್ತು ಬ್ರಿಟಿಷರೊಂದಿಗೆ ಸೇರಿ ನನ್ನನ್ನು ಹಿಡಿದು ಕೊಟ್ಟೆಲ್ಲ ದೇಶದ್ರೋಹಿ, ನಿನಗೆ ಧಿಕ್ಕಾರವಾಗಲಿ, ನಿನಗೆ ಧಿಕ್ಕಾರವಾಗಲಿ.
Thank you, Sir Singh, thank you.
ಬನ್ನಿ ಟೇಲರ್ ಸಾಬ್ರೆ, ಬನ್ನಿ. ನೀವು ಪ್ರೀತಿಯಿಂದ ಸಾಕಿದ ಕಂದನು ಕಂಬಿಗಳ ಮಧ್ಯೆ ಹೇಗಿದ್ದಾನೆಂದು ನೋಡಲು ಬಂದಿರೋ ಏನೋ?
ಯಾಕೆ ವೆಂಕಟಪ್ಪ ನಾಯಕ ಹೀಗೆ ಮಾತಾಡುತ್ತೀಯ? ನಿನ್ನ ಮೇಲೆ ಪ್ರೀತಿ ಇದ್ದದ್ದಕ್ಕೆ ತಾನೇ ನಿನ್ನನ್ನು ನೋಡೋದಕ್ಕೆ ಬಂದಿರುವೆ.
<laughs> ನಿಮ್ಮ ಸರ್ಕಾರ ನನಗೇನೋ ಶಿಕ್ಷೆ ಕಡಿಮೆ ಮಾಡಿದೆ ಅಂತಲ್ಲ.
ಹೌದು, ನಿನಗೆ ಬ್ರಿಟಿಷ್ ಸರ್ಕಾರ ಗಲ್ಲು ಶಿಕ್ಷೆ ವಿಧಿಸಿದೆ. ಅದನ್ನು 4 ವರ್ಷ ಸಾದಾ ಶಿಕ್ಷೆಗೆ ಇಳಿಸಿದ್ದೇನೆ.
ಟೇಲರ್ ಸಾಬ್ರ, ನಾ ಏಡಿಯಲ್ಲ ರೀ, ವೀರದಿನಿ. ಈ ಬ್ರಿಟಿಷರ ಕಪಿ ಮುಷ್ಟಿಯಿಂದ ನನ್ನ ದೇಶ ಬಿಡುಗಡೆಗೊಳಿಸುದ ನನ್ನ ಧ್ಯೇಯ ಗುರಿ.
ವೆಂಕಟಪ್ಪ ನಾಯಕ, ನನ್ನ ಮಾತು ಕೇಳು. ಬ್ರಿಟಿಷ್ ಸರ್ಕಾರ ಎದುರಾಕಬೇಡ. ಅವರ ಹೇಳಿದಂತೆ ನೀನು ಕೇಳು. ಅವರು ಹೇಳಿದಂತೆ ನೀನು ಕೇಳು. ಮತ್ತೆ ರಾಜ್ಯಭಾರ ಮಾಡಬಹುದು.
ಸಾಕ್ ನಿಲ್ಸಿ ಟೇಲರ್ ಸಾಬ್ರ. ನನ್ನ ಕೈಯ ಕತ್ತಿ ಕೊಟ್ಟು ನೋಡ್ರಿ, ರುಂಟ ಕಡ್ದು ತಾಯಿಗೆ ಅಭಿಷೇಕ ಮಾಡ್ತೇನೆ. ಈ ಬ್ರಿಟಿಷರನ್ನು ಈ ಭಾರತ ದೇಶದಿಂದ ಒಡೆದೋಡಿಸುವುದ ನನ್ನ ಗುರಿ. ನನ್ನ ಸುಖ ಸಂತೋಷ ರಾಜ್ಯಭಾರ ಮುಖ್ಯ ಅಲ್ಲ. ಈ ದೇಶದಾಗ ಅಸಂಖ್ಯಾತ ಸ್ವತಂತ್ರ ಹೋರಾಟಗಾರರು ಹುಟ್ಟುತ್ತಾರ. ಅವರ ದೇಶಭಕ್ತಿ ಕಿಡಿಯಲ್ಲೇ ಬ್ರಿಟಿಷ್ ಸರ್ಕಾರ ಸುಟ್ಟು ಭಸ್ಮ ಆಗ್ತದ. ಎಲ್ಲಿವರೆಗೂ ಪ್ರಾಣ ಮುಡುಪಾಗಿಟ್ಟು ಸ್ವತಂತ್ರಕ್ಕಾಗಿ ಹೋರಾಡ್ತಾರೋ ಅಲ್ಲಿವರೆಗೂ ಭಾರತವನ್ನು ನಾಶ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಭಾರತ ಮಾತೆ ಬಂಜೆ ಅಲ್ಲ, ಆಕೆಯ ಬಿಡುಗಡೆಯೇ ನಮ್ಮ ಧ್ಯೇಯ ಗುರಿ.
ವೆಂಕಟಪ್ಪ ನಾಯಕ.
ರಾಜ ವೆಂಕಟಪ್ಪ ನಾಯಕ್, ನಿನ್ನನ್ನು ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ.
ನೀ ಎಲ್ಲಿ? ಲೇಟ್ ಆದ. ಚಲೋ ಆಯ್ತು.
ರಾಜ ವೆಂಕಟಪ್ಪ ನಾಯಕ್, ನಿನ್ನನ್ನು ಕೊನೆ ಬಾರಿ ನಾನು ಕೇಳಿವೆ. ನಮ್ಮ ರೋಷನ್ ಒಪ್ಪಕಟ್ಟಿಗೆ ಇಲ್ಲ.
ಹತ್ತು ಬಾಯಾಗ ಬಸ್ಸಪ್ಪ ಹೊಟ್ಯಾಗ ಇಸಪ್ಪ ಅನ್ನೋ ಹುಳು ಜಂತು ನೀವು. ನನ್ನ ಕೈಯಾಗ ಕತ್ತಿ ಕೊಟ್ಟು ನೋಡ್ರಿ, ನಿಮ್ಮ ರುಂಟ ಕಡಿದಿದ್ರ ನನ್ನ ಹೆಸರು ರಾಜವೀರ ವೆಂಕಟಪ್ಪ ನಾಯಕನ ಅಲ್ಲ.
Okay, I cannot do anything.
Jai Gopala Swami, Hara Hara Mahadev.
Fire them!
Hara Hara Mahadev.
Okay. Raja Venkatappa Nayak, ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡೆಂದು ಘೋಷಿಸಿ. ಇಲ್ಲದಾದರೆ ಜನರು ನಮ್ಮ ವಿರುದ್ಧ ದಂಗೆ ಏಳುತ್ತಾರೆ. Take him.
ಶಾಸ್ತ್ರಿ ಹೇಳಿದ ಭವಿಷ್ಯ ನಿಜವಾಯ್ತು. ಅವರ ಅಲ್ಪ ಆಯುಷ್ಯ ನಿಜವಾಯ್ತು. ಅವರು ಹೇಳಿದಂತೆ ಆಯ್ತು. ಬರ್ತದ ಬರ್ತದ, ರೆಕ್ಕೆ ಬಿಚ್ಚಿ ಹಾರೋ ಕಾಲ ಬಂದ ಬರ್ತದ. ಈ ಬಿರುಗಾಳಿ ಎಷ್ಟು ದಿನ ಹಿಂಗೆ ಇರ್ತದ? ತಂಗಾಳಿ ಬೀಸೇ ಬೀಸ್ತದ. ಈ ಕಾಲ ಬರ್ತದ, ತಂಗಾಳಿ ಬೀಸೋ ಕಾಲ ಬಂದೇ ಬರ್ತದ.
ಎಚ್ಚರಾಗಿ ಜನಗಳೇ ಎಚ್ಚರಾಗಿ, ಎಚ್ಚರಾಗಿ ಜನಗಳೇ ಎಚ್ಚರಾಗಿ, ಇಂದಾದರೂ ಎಚ್ಚರಾಗಿ, ಇಂದಾದರೂ ಎಚ್ಚರಾಗಿ, ಎಚ್ಚರಾಗಿ ಜನಗಳೇ ಎಚ್ಚರಾಗಿ, ಎಚ್ಚರಾಗಿ ಜನಗಳೇ ಎಚ್ಚರಾಗಿ, ಇಂದಾದರೂ ಎಚ್ಚರಾಗಿ, ನಮಗಾಗಿ ನಮ್ಮ ಪೀಳಿಗೆಗಾಗಿ, ನಮಗಾಗಿ ನಮ್ಮ ಪೀಳಿಗೆಗಾಗಿ, ನಾಡು ದೇಶವ ಉಳಿಸೋಣ, ನಾಡು ದೇಶವ ಉಳಿಸೋಣ. ಎಚ್ಚರಾಗಿ ಜನಗಳೇ ಎಚ್ಚರಾಗಿ, ಎಚ್ಚರಾಗಿ ಜನಗಳೇ ಎಚ್ಚರಾಗಿ, ದೇಶ ರಕ್ಷಕರ ದೇಶ ಸೇವಕರ, ದೇಶ ರಕ್ಷಕರ ದೇಶ ಸೇವಕರ, ದೇಶದ್ರೋಹಿಗಳಿಂದುಳಿಸಲೊಂದಾಗಿರಿ, ದೇಶದ್ರೋಹಿಗಳಿಂದುಳಿಸಲೊಂದಾಗಿರಿ. ನಮ್ಮಲ್ಲಿ ದೇಶಭಕ್ತಿ ಝೇಂಕರಿಸಲಿ, ಝೇಂಕರಿಸಲಿ, ನಮ್ಮಲ್ಲಿ ದೇಶಭಕ್ತಿ ಝೇಂಕರಿಸಲಿ. ತ್ಯಾಗ ಬಲಿದಾನದ ಕಥೆಯು ಮೊಳಗಲಿ, ತ್ಯಾಗ ಬಲಿದಾನದ ಕಥೆಯು ಮೊಳಗಲಿ, ತ್ಯಾಗ ಬಲಿದಾನದ ಕಥೆಯು ಮೊಳಗಲಿ.